Hi, welcome back to Suma V Vlogs Kannada. ಇವತ್ತು ನಾನು ಮಹಾನವಮಿಯ ಆಯುಧ ಪೂಜೆ ಮತ್ತು ವಾಹನ ಪೂಜೆ ಮಾಡುವುದು ಹೇಗೆ ಅಂತ ಹೇಳ್ತೀನಿ ನೋಡು, ನೀವು ಕೂಡ ಅದೇ ಥರ ಮಾಡಿ. ಅಕ್ಟೋಬರ್ ಒಂದು ಮಹಾನವಮಿ ಆಯುಧ ಪೂಜೆ ಮತ್ತು ವಾಹನ ಪೂಜೆ ಮಾಡೋದು ಶಸ್ತ್ರ ಮತ್ತು ಅಸ್ತ್ರಗಳ ಪೂಜೆ ಎಂದು ಕೂಡ ಕರೆಯಲ್ಪಡುತ್ತದೆ. ಆಯುಧ ಪೂಜೆಯ ಸಮಯ ಬಂದು ಆರು ಮೂವತ್ತು ಎ ಎಮ್, ಏಳು ಮೂವತ್ತು ಎ ಎಮ್, ಒಂಬತ್ತು ಹದಿನೈದು ಎ ಎಮ್, ಹತ್ತು ಹದಿನೈದು ಎ ಎಮ್, ಹನ್ನೊಂದು ನಲವತ್ತೈದು ಎ ಎಮ್, ಹನ್ನೆರಡು ಹದಿನೈದು ಪಿ ಎಮ್ವರೆಗೂ ಮಾಡಬಹುದು. ಆಯುಧ ಪೂಜೆಯನ್ನು ಮುಖ್ಯವಾಗಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕೇರಳದಲ್ಲಿ ಆಚರಿಸಲಾಗುತ್ತದೆ. ಆಯುಧ ಪೂಜೆಗಳಲ್ಲಿ ಈಳಿಗೆ, ಸೇರು, ಪಾವು, ಕತ್ರಿ, ಚಾಕು ಈ ಥರ ಎಲ್ಲ ಐಟಮ್ಸ್ ಇಟ್ಟು ಪೂಜೆ ಮಾಡ್ತಾರೆ. ಮಕ್ಕಳದ್ದು ಬುಕ್ಸು, ಪೆನ್ನು, ಲ್ಯಾಪ್ಟಾಪು ಈ ಥರ ಎಲ್ಲ ಇಟ್ಟು ಕೂಡ ಪೂಜೆ ಮಾಡ್ತಾರೆ. ಟಿ ವಿ, ಏನೇನೋ ವರ್ಕ್ ಇರುತ್ತೆ, ಮಾಡೋದು ಐಟಮ್ಸ್ ಇರುತ್ತೋ ಅವೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಮತ್ತು ಲಕ್ಷ್ಮೀ ದೇವಿಯ ಫೋಟೋ ಅಥವಾ ಸರಸ್ವತಿಯ ಫೋಟೋ ಕೂಡ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ನೈವೇದ್ಯಕ್ಕೆ ಮಂಡಳು, ಬಾಳೆಹಣ್ಣು, ಸ್ವೀಟು ಇಟ್ಟು ನೈವೇದ್ಯಕ್ಕೆ ಪೂಜೆ ಮಾಡ್ತಾರೆ. ದೀಪ ಕೂಡ ಹಚ್ಚಿ ಪೂಜೆ ಮಾಡಿ ಮಾಡಲಾಗ್ತದೆ ಮತ್ತು ಅಗರಬತ್ತಿ ಕೂಡ ಹಚ್ಚಬೇಕಾಗತ್ತೆ. ಇವಾಗ ವಾಹನದ ಪೂಜೆ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ಎಲ್ಲರೂ ನಿಮ್ಮ ವಾಹನವನ್ನು ಶುಭ್ರವಾಗಿ ತೊಳೆದು ದಿವ್ಯ ಪರಿಮಳ ಗಂಧ ಕುಂಕುಮದ ಬೊಟ್ಟನ್ನು ಇಟ್ಟು ಪುಷ್ಪಮಾಲೆಯನ್ನು ಸಮರ್ಪಣೆ ಮಾಡಿ ವಾಹನಕ್ಕೆ. ಬಾಳೆ ಕಂಬವನ್ನು ಸೈಡಿಗೆ ಕಟ್ಟಿ ನಂತರ ಕೂಷ್ಮಾಂಡ ಅಂದರೆ ಕುಂಕುಮ ಸೇರಿಸಿದಂತಹ ಕುಂಬಳಕಾಯಿಯ ಮೇಲೆ ಕರ್ಪೂರವನ್ನು ಹಚ್ಚಿ ದೃಷ್ಟಿಯನ್ನು ತೆಗೆದು ಜೋರಾಗಿ ಒಡೆಯಿರಿ. ಎರಡು ಭಾಗಗಳಾದ ಮೇಲೆ ವಾಹನ ಆ ವಾಹನದ ಎಡ ಮತ್ತು ಬಲ ಸೈಡು ಇಡಿ. ಆ ಒಂದು ಚಕ್ರಗಳ ಕೆಳಗೆ ನೀವು ನಿಂಬೆಹಣ್ಣನ್ನು ಇಡಿ. ಇನ್ನೊಂದು ನಿಂಬೆಹಣ್ಣನ್ನು ಮಧ್ಯಕ್ಕೆ ಕಟ್ ಮಾಡಿ ಒಂದು ಭಾಗಕ್ಕೆ ಅರಿಶಿನ, ಇನ್ನೊಂದು ಭಾಗಕ್ಕೆ ಕುಂಕುಮ ಇಟ್ಟು ವಾಹನ ಎಡಕ್ಕೆ ಮತ್ತು ಬಲಕ್ಕೆ ಇಡಿ. ಇಟ್ಟು ನಮಸ್ಕಾರ ಮಾಡಿಕೊಳ್ಳಬೇಕು. ಕ್ಷೇಮ ಸಂಚಾರ ಆಗಲು ಎಂದು ಈ ಥರ ಮಾಡಿದರೆ ಖಂಡಿತವಾಗಿ ದೈವಿಕವಾಗಿ ಸರ್ವ ಅಪಘಾತದಿಂದ ಪಾರಾಗುತ್ತೀರಾ. ಈ ಥರ ವಾಹನ ಪೂಜೆಯನ್ನು ಮಾಡಿ ಸರ್ವ ಅಪಘಾತದಿಂದ ಪಾರಾಗುತ್ತೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋನ ನೋಡಿ.
Thanks for watching.